ರೀ ನೋಡಿ ರೀ, ನಾನು ಕರ್ದಿದ್ ಕೇಳಿಸ್ತಿದೆ ಅಲ್ವಾ?
ಕೇಳಿಸ್ತೈತೆ ಹೇಳೆ.
ಈ ಮನೆ ದುಷ್ಟ ವಾತಾವರಣನ ಸಹಿಸ್ಕೊಂಡು ನನಗೆ ಬದುಕೋದಿಕ್ಕಾಗ್ತಾ ಇಲ್ಲ, ತುಂಬ ಹಿಂಸೆ ಆಗ್ತಿದೆ ರೀ.
ಏ ಛಾಯಾ, ಸುಮ್ ಸುಮ್ನೆ ಯಾಕೆ ಮನೆ ವಾತಾವರಣ ಕಲಕ್ತೀಯ? ಯಾವ ಕೊರತೆ ಆಗಿದೆಯಾ ನಿನ್ಗೆ ಈ ಮನೇಲಿ?
ಹೌದೌದೌದು, ಯಾವುದಕ್ಕೂ ಕೊರತೆ ಆಗಿಲ್ಲ. ಅತ್ತೆ ಮಾವನ್ ಕಾಟ, ನಾದ್ನಿ ಮೈದನ್ ಕಾಟ ಎಲ್ಲನೂ ದಯಪಾಲಿಸಿರೋ ಪುಣ್ಯಾತ್ಮರಲ್ವಾ ನೀವು.
ಏ ಛಾಯಾ,
ಅದ್ರಲ್ಲೂ ನಿಮ್ ತಮ್ಮ ಇದಾನಲ್ಲ, ಅವನ ದೃಷ್ಟಿಲಂತೂ ನಾನೊಂದು ಕ್ಷುದ್ರ ಜೀವಿ ಆಗ್ಬಿಟ್ಟಿದ್ದೀನಿ ರೀ.
ಏ ಛಾಯಾ, ಇದೇ ಮನೆಯಲ್ಲಿ ಹುಟ್ಟಿ ಬೆಳೆದ ನನಗೆ ಈ ಮನೆಯವರ ಗುಣ ಅವಗುಣಗಳು ಗೊತ್ತಿಲ್ವೇನೆ? ನನ್ನ ದೃಷ್ಟಿಯಲ್ಲಿ ಸತ್ಯ ಜೀವಿಗಳಾಗಿರೋ ನನ್ನ ತಂದೆ ತಾಯಿ, ನನ್ನ ತಮ್ಮ ತಂಗಿ, ನಿನ್ನ ದೃಷ್ಟಿಯಲ್ಲಿ ಅದ್ಯಾಕೆ ಶುದ್ಧ ಜೀವಿಗಳಾಗಿ ಕಾಣ್ತಾನೋ ನಾ ಕಾಣೆ ಕಣೆ.
ಗೊತ್ತಿತ್ತು ರೀ, ಗೊತ್ತಿತ್ತು. ಸರಿ ಹೋಯ್ತು ಬಿಡಿ. ನಿಮ್ ದೃಷ್ಟಿಲಿ ನಿಮ್ ಮನೆಯವರೆಲ್ಲ ಒಳ್ಳೆಯವರು, ನಾನೊಬ್ಳು ಮಾತ್ರ ಕೆಟ್ಟವಳು. ನನಗೆ ಚೆನ್ನಾಗಿ ಗೊತ್ತಿತ್ತು ನೀವ್ ಹೀಗೆ ಹೇಳ್ತೀರಾ ಅಂತ ಗೊತ್ತಿತ್ತು ರೀ. ನಿಮ್ಗೆ ನನ್ನ ಪರಿಸ್ಥಿತಿನೇ ಅರ್ಥ ಆಗ್ತಿಲ್ಲ. ನಿಮ್ಮ ಮನೇಲಿ ಎಲ್ಲರೂ ನನ್ನನ್ನು ಎಷ್ಟು ಕೀಳ ಕಾಣ್ತಾರೆ. ನಮ್ಮಪ್ಪ ನಿಮ್ಮನ್ನ ಮದುವೆ ಮಾಡಿ ದೊಡ್ಡ ತಪ್ಪು ಮಾಡ್ಬಿಟ್ರು. ಈಗಲೂ ಏನು ಕಾಲ ಮಿಚ್ಚಿಲ್ಲ. ನನ್ನನ್ನು ನನ್ನ ತವ್ರ ಮನೆ ಕಳಿಸ್ಬಿಟ್ಟು ನಿಮ್ಮಪ್ಪ ಅಮ್ಮ ತಮ್ಮ ತಂಗಿ ಅನ್ಕೊಂಡು ಸುಖವಾಗಿರಿ, ಚೆನ್ನಾಗಿರಿ, ನೀವೇ ಚೆನ್ನಾಗಿರಿ.
ಛಾಯಾ, ಇದೇ ತಾನೇ ಆಫೀಸ್ನಿಂದ ದುಡ್ದು ಸುಸ್ತಾಗಿ ಮನೆಗೆ ಬಂದಿದ್ದೀನಿ ಕಣೆ. ಇಂಥ ಟೈಮಲ್ಲಿ ನಾನು ತಲೆ ಕೆಡಿಸ್ಬೇಡ ಕಣೆ. ನೋಡು, ಇನ್ನೊಂದು ಎರಡು ವರ್ಷ ಅಡ್ಜಸ್ಟ್ ಮಾಡ್ಕೊಳ್ಳೆ. ರಘುವೀರನ ಶಿಕ್ಷಣ ಮುಗಿದು ಅವನಿಗೂ ಒಂದು ನೌಕರಿ ಅಂತ ಸಿಕ್ಬಿಟ್ರೆ ಆಮೇಲೆ ನೀನು ಹೇಳ್ದಂಗೆ ನಾವಿಬ್ರು ಬೇರೆ ಮನೆ ಮಾಡ್ಕೊಂಡು ಹಾಯಾಗಿರ್ಬೋದು ಕಣೆ.
ಸಾಕು ಸಾಕು, ಈಗ ಮಸ್ಕ ಹೊಡಿಯೋದೇನು ಬೇಕಾಗಿಲ್ಲ. ನೋಡಿ, ನಿಮಗ್ ನಾನ್ ಬೇಕು ಅನ್ನೋದೇ ಆದ್ರೆ ಇತ್ಯರ್ಥ ಆಗ್ಲೇಬೇಕು. ನಿಮ್ಮ ಮನೇಲಿ ಎಲ್ಲರೂ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು, ಇಲ್ಲ ಮನೆ ಬಿಟ್ಟು ಹೋಗ್ತಾ ಇರ್ಬೇಕು.
ಛಾಯಾ, ಶಾಂತಿಯಿಂದಿರ ಈ ಮನೇಲಿ ಅಶಾಂತಿ ಉಂಟು ಮಾಡ್ಬೇಡ. ನೋಡು, ನಾನು ನಿಂಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಈ ಮನೇಲಿ ನಾನು ಹೇಳ್ದಂಗೆ ಕೇಳ್ಕೊಂಡಿರೋದು ನಿನ್ನ ಧರ್ಮ, ಅದು ಕರ್ತವ್ಯ ಕೂಡ.
ರೀ ನೋಡಿ, ನಾನ್ ಯಾವಾಗಿಲ್ಲ ಅಂದೆ? ನೀವ್ ಹೇಳದ್ನ ಕೇಳ್ಕೊಂಡು ನಿಮ್ಮ ಆಜ್ಞೆನ ಪಾಲನೆ ಮಾಡ್ಬೇಕಾಗಿರೋದು ನನ್ ಕರ್ತವ್ಯ. ನೀವೊಬ್ರು ಹೇಳ್ದಂಗೆ ಕೇಳ್ತೀನಿ, ಆದ್ರೆ ಈ ಮನೇಲಿ ಇರೋರೆಲ್ಲರೂ ಹೇಳ್ದಂಗೆ ಕೇಳ್ಕೊಂಡು ಈ ಮನೆ ಚಾಕ್ರಿ ಮಾಡ್ಲಿ ಅಂತ ದಾಸಿಯಾಗಿ ನಮ್ಮಪ್ಪ ನಿಮ್ಮನೆ ಕಳಿಸ್ಲಿಲ್ಲ.
ನಮ್ಮಪ್ಪ ದೊಡ್ಡ ಶ್ರೀಮಂತ, ನೀವು ಕೇಳ್ದಷ್ಟು ವರದಕ್ಷಿಣೆನ ಮುಖದ ಮೇಲೆ ಬಿಸಾಡಿದಾನೆ. ಹ, ನನ್ನನ್ನ ಮಹಾರಾಣಿ ತರ ನೋಡ್ಕೊಳ್ಳೋ ಎಷ್ಟೋ ಗಂಡ್ಗಳು ಮನೆ ಹತ್ರ ಇದ್ರು. ಆದ್ರೆ ನಮ್ಮಪ್ಪ ಏನೋ ನಿಮ್ ತಂದೆ ದೊಡ್ಡ ಗುಣವಂತರು ಸಭ್ಯಸ್ಥ ಅಂತ ಇಂಥ ಬಿಕಾರಿ ಮನೆಗೆ ನನ್ನನ್ನು ಕೊಟ್ಟು ಮದುವೆ ಮಾಡಿ ತಪ್ಪಾಡ್ಬಿಟ್ರು. ಛೀ!
ಮುಚ್ಚ ಬಾಯ್ನ. ಸಿರಿಯ ಮದದಲ್ಲಿ ಬೆಳೆದ ನಿನಗೆ ನಾವೆಲ್ಲ ಬಿಕಾರಿಗಳ ತರ ಕಾಣಿಸ್ತಾ ಇದ್ದೇವೇನಾ? ಏಯ್, ಇಷ್ಟೆಲ್ಲ ಆದ್ಮೇಲೆ ಇನ್ನೊಂದು ಕ್ಷಣ ಈ ಮನೇಲಿ ಇಟ್ಕೋಬೇಡ. ಏಯ್ ವಾಯ್ಡೆ, ನಿನ್ಗೆ ಹೇಳ್ತಾ ಇದ್ರು ಹೊರಡು ಅಂತ. ಏ ಮುಖ ನೋಡ್ತೀಯ ಹೋಗಲ್ಲ.
ಲೋ ದಿಲೀಪ, ಯಾಕೋ ಏನಾಗಿದೆ ಅಂತ ಈ ರೀತಿ ಆಡ್ತಿದ್ಯಾ ನೀನು? ಒಳ್ಳೆ ಗಡ ಬರ್ದಂಗ ಹಾಡ್ತಿದ್ಯಲ್ಲೋ, ಮಾತಾಡೋ.
ಅಮ್ಮ, ಆಗೋದೆಲ್ಲ ಆಗೋಗಿದೆಯಮ್ಮ, ಮತ್ತ್ಯಾಕಮ್ಮ ನನ್ನ ರೇಗಿಸ್ತಾ ಇದ್ದೀರಾ? ಹ್ಮ್ ಈ ಮನೇಲಿ ಏನು ಅಂತ ಹೇಳ್ಸ್ಕೊಳ್ಳೋ ನೀವೆಲ್ಲ ನನ್ನ ಪಾಲ್ಗೆ ರಾಕ್ಷಸರಾಗ್ಬಿಟ್ಟಿದ್ದೀರಮ್ಮ, ರಾಕ್ಷಸರಾಗ್ಬಿಟ್ಟಿದ್ದೀರ.
ದಿಲೀಪ, ಯಾರಿಗೇನ್ ಮಾತಾಡ್ತಿದ್ಯ ಕಲ್ಪನೆ ನಿನಗೆ? ನಾವು ಕುಡಿದು ಬಂದು ಒಂಥರ ಕಿರ್ಚಾಡ್ತಾ ಇದೆಯಲ್ಲ, ಮೈ ಮೇಲೆ ಪ್ರಜ್ಞೆ ಇದೆಯೋ ಇಲ್ವೋ ಕತ್ತೆ.
ನಿಜಪ್ಪ, ನಿಜ, ನಾನ್ ಕತ್ತೆ ಆದಿಂದಪ್ಪ ಇಷ್ಟು ದಿವಸ ನೀವ್ ಹೇಳ್ದಂಗೆ ಜೀವನ ಸಾಗಿಸ್ಕೊಂಡ್ ಬಂದಿದ್ದೀನಿ. ಇಲ್ದಿದ್ರೆ ಹೆಂಡತಿಯ ವ್ಯಕ್ತಿತ್ವಕ್ಕೆ ಎಷ್ಟೇ ಕೂತ್ ಬಂದ್ರು ತೊತ್ತಿನ ತರ ಜೀವನ ಸಾಗಿಸ್ತಿರ್ಲಿಲ್ಲಪ್ಪ. ಅಪ್ಪ, ಈ ಮನೆಗೆ ನೀವು ಹಿರಿಯರಪ್ಪ. ಹಿರಿಯರಲ್ಲಿರಬೇಕಾದ ನ್ಯಾಯ, ನೀತಿ, ಗುಣ ನಿಮ್ಮಲ್ಲಿ ಒಂದಾದ್ರೂ ಇದೆಯಪ್ಪ? ಅಣ್ಣನ ಹೆಂಡತಿ ಆದವಳಿಗೆ ಆ ರಘುವೀರ ಸಿಕ್ ಸಿಕ್ಕಂತೆ ಮಾತನಾಡೋದು ನಿಮ್ಮ ದೃಷ್ಟಿಲಿ ನ್ಯಾಯನಪ್ಪ? ಶ್ರೀಮಂತರ ಮನೆಯಲ್ಲಿ ಹುಟ್ಟಿ ಬೆಳೆದ ಈ ನನ್ನ ಛಾಯಾ ಈ ಮನೆಯಲ್ಲಿ ಕೂಲಿ ಆಳಿನಂತೆ ಬದುಕಬೇಕಾಗಿದೆ. ಯಾರಿಗ್ ಬೇಕಾಗಿದೆಯಪ್ಪ ಈ ಏಸ್ಕೆ ಜೀವನ?
ಅಯ್ಯೋ ದೇವರೇ, ಪ್ರಶಾಂತತೆಯ ಕ್ಷೀರ ಸಾಗರ ಹುಟ್ಟಿಕೊಂಡು ಬಿಟ್ಟಿದ್ದೆ ಬಿರುಗಾಳಿ. ನಾನು ಕಟ್ಟಿದ ಕನಸಿನ ಆಶಾ ಗೋಪುರ ನುಚ್ಚುರಲಾಯಿತೆ. ನನ್ನ ಬಂಗಾರದ ಬಾಳು ಬರಳಾಯಿತೆ.
ಸಾರ ಸಾರ ವಿಚಾರ ಮಾಡ್ದೆ ಈ ರೀತಿ ಹೆತ್ತೋರ್ ಮನ್ಸ್ನ ನೋಯಿಸ್ಬೇಡ ಕಣೋ. ಈ ಮನೆಯಲ್ಲಿ ಒಂದು ನರ ಪೆಳೆನು ನಿನ್ನ ಹೆಂಡತಿಗೆ ಎದುರು ಮಾತಾಡಲ್ಲಪ್ಪ. ಬೇಕಿದ್ರೆ ನಿನ್ನ ಹೆಂಡತಿನೇ ಕೇಳು.
ಆಹಾಹಾಹಾ, ನನ್ನನ್ನೇನ್ ಕೇಳ್ತೀರಮ್ಮ, ನಿಮ್ಮ ನೀವೇ ಕೇಳ್ಕೊಳ್ಳಿ. ಅಲ್ಲ, ಅಷ್ಟಕ್ಕೂ ನಾನು ಯಾರು ಅವ್ರಿಗೆ ನನ್ನನ್ನು ಅರ್ಥ ಮಾಡ್ಕೊಳ್ಳೋದಿಕ್ಕೆ? ಹ
ಛಯ ಛಯ, ನೀನಿನ್ನೂ ಚಿಕ್ಕವಳಮ್ಮ, ಆದ್ರೂ ನಿನ್ನ ಕೈ ಮುಗಿದು ಕೇಳ್ಕೊಳ್ತೀನಿ. ನೋಡು ತಾಯಿ, ನನ್ನ ಮಾ ನನ್ನ ಮಾತು ಕೇಳು. ಹಾಲು ತುಂಬಿದ ಕೊಡದಲ್ಲಿ ಒಂದೇ ಒಂದು ಅರಳು ಉಪ್ಪಿದರು ಕ್ಷಣ ಮಾತ್ರದಲ್ಲಿ ಹಾಲೆಲ್ಲ ಕೆಟ್ಟೋಗುತ್ತೆ. ಹಾಗೆ ಮನೆತನ ಎಂಬುದು ಒಂದಿನ ಒಂದು ಹಾಲು ಕಡೆನ ಇದ್ದಂಗೆ. ಇದರಲ್ಲಿ ನಿನ್ನ ದುರ್ಬೋಧನೆ ಉಪ್ಪು ಬೆರೆಸುವ ಮುನ್ನ ನಿನ್ನ ಮನಸ್ಸನ್ನು ಒಮ್ಮೆ ಒಪ್ಪಿಕೋ. ಇದಕ್ಕೆ ಒಪ್ಪುತ್ತೀಯ ಇಲ್ವೋ ನೋಡು. ಯಾವುದಕ್ಕೂ ದುಡುಕಬೇಡ. ಮನುಷ್ಯರಾದ ನಾವು ಸಾರಾ ಸಾರ ವಿಚಾರ ಮಾಡಬೇಕು.
ಅಪ್ಪ, ಸಾರ ಸಾರ ವಿಚಾರ ಮಾಡುವ ಪ್ರಮೇಯ ಆಗೋದಿಲ್ಲಪ್ಪ. ನಿಮ್ ಚಿಕ್ಕ ಮಗ ಏನೇ ತಪ್ಪು ಮಾಡಿದ್ರು ನಿಮ್ಮ ದೃಷ್ಟಿಯಲ್ಲಿ ತಪ್ಪ ಕಾಣೋದಿಲ್ಲ ಅಂದ್ಮೇಲೆ ಮುಂದಕ್ಕೆ ಮಾತಾಡಿ ಅರ್ಥ ಏನಿದೆ? ನೋಡ್ತಾ ಇರಿ, ಇನ್ ಮುಂದೆ ರಘುವೀರಂಗಿದೆ. ನೀವೆಲ್ಲರೂ ಬಾಯಿ ಮುಚ್ಕೊಂಡು ಸುಮ್ಗಿದ್ಬಿಟ್ರೆ ಸಾಕು.
ದಿಲೀಪ, ನಿನ್ನ ಕೈ ಮುಗಿದು ಕೇಳ್ಕೊ, ನಿನ್ನ ತಮ್ಮನ ಬಗ್ಗೆ ಈ ರೀತಿ ಮಾತಾಡ್ಬೇಡಪ್ಪ.
ರೇಣುಕಾ, ನೀನು ಹೆಚ್ಚಿಗೆ ಮಾತನಾಡಲು ಅವಕಾಶವಿಲ್ಲ. ಚರಂಡಿ ಮೇಲೆ ಕಲ್ಲಾಕಿ ಮುಖ ಕಾರಿಸ್ಕೊಳ್ಳೋದು ಒಳ್ಳೇದಲ್ಲ. ನಡೆಯ ಒಳಗೆ, ಏ ನಡೆಯ ಒಳಗೆ.
ಅದು ಹಾಗಲ್ಲ.
ಈಗ ಈಗ ಅರ್ಥ ಆಯ್ತಾ ನಿಮ್ಮ ಮನೆಯವರ ಗುಣ ಸ್ವಭಾವ ಏನು ಅಂತ? ನಾನು ಹೇಳಿದ್ರೆ ನನ್ನ ಮಾತೇ ಕೇಳ್ತಾ ಇರ್ಲಿಲ್ಲಪ್ಪ ನೀವು. ನೋಡಿ, ಆದಷ್ಟು ಬೇಗ ನಿಮ್ಮ ತಂಗಿಗೆ ಒಂದು ದಾರಿ ತೋರಿಸಿ ಮನೆದವರು ಕಳಿಸ್ಬಿಡಿ, ಸರಿನಾ?
ಸರಿ ಸರಿ, ಅವಳಿಗೂ ಒಂದು ಒಳ್ಳೆ ಮನೆತನ ಅಂತ ಸಿಕ್ಬಿಟ್ರೆ ಅವಳಿಗೂ ಮದುವೆ ಶಾಸ್ತ್ರ ಮಾಡಿ ಕಳಿಸ್ಬಿಡೋಣ ಬಿಡು.
ರೀ, ಏನ್ರಿ ನೀವು ಇಷ್ಟೊಂದು ಬುದ್ಧು ಅಂತ ಗೊತ್ತಿರ್ಲಿಲ್ಲ. ಅಂಗೈಲಿ ಬೆಣ್ಣೆ ಇಟ್ಕೊಂಡು ತುಪ್ಪಕೂರೆಲ್ಲ ಹುಡುಕ್ತಿದ್ರಂತೆ. ಯಾಕೆ, ನಿಮ್ ಸ್ನೇಹಿತ ರಂಜನೆ ಇಲ್ವಾ? ಅವನ ಹತ್ರ ಒಂದ್ಸರಿ ಮಾತಾಡಿ ಹೇಗೋ ಅವನ ಜೊತೆ ಮದ್ವೆ ಮಾಡಿ ಅವಳನ್ನ ಈ ಮನೆಯಿಂದ ಸಾಕಾಕ್ಬಿಡಿ, ಸರಿನಾ?
ಏ ಛಾಯಾ, ಮೊದಲೇ ಹೇಳಿ ಕೇಳಿ ಅವನು ಜವಾಬ್ದಾರಿ ಇಲ್ದೆ ಹೋದನು. ಈಗ ಬೇರೆ ಬೆಂಗಳೂರಿಗೆ ಹೋಗಿ ಕುಡಿಯೋದು ಬೇರೆ ಕಲ್ತಿದ್ದಾನೆ. ಅಂತನ್ಗೆ ನನ್ನ ತಂಗಿ ಕೊಟ್ಟು ಮದುವೆ ಮಾಡಿದ್ರೆ ಅವಳ ಜೀವನ ಚೆನ್ನಾಗಿರ್ತದೇನೆ.
ಹಾ ಸರಿ ಬಿಡಿ. ಅಲ್ಲ ರೀ, ತಂಗಿ ಮದುವೆ ಮಾಡಬೇಕು, ತಮ್ಮನ್ ಓದಿಸ್ಬೇಕು, ತಮ್ಮನ್ ಮದುವೆ ಮಾಡಬೇಕು, ಅವ್ರ ಮಕ್ಕಳು ಮರಿ ಸಂಸಾರ ಅಂತ ಎಲ್ಲ ಜವಾಬ್ದಾರಿನ ಮೈ ಮೇಲೆ ಎಳ್ಕೊಂಡು ಕಷ್ಟಪಟ್ಟು ದುಡ್ದು ದುಡ್ದು ಮಾಡಿರೋದನ್ನೆಲ್ಲ ಅವ್ರಿಗೇ ಮಾಡ್ತೀಯದ್ ಬಿಡಿ. ನಮ್ಮ ಹೋಟೆಲ್ ಹುಟ್ಟೋ ಮಕ್ಳುಗಳು ಅಮ್ಮೇ ತಾಯೇ ಅಂತ ಭಿಕ್ಷೆ ಮಾಡ್ಕೊಂಡು ಬೀದಿ ನಿಂತಿರ್ಲಿ, ಅಷ್ಟು ಗೊತ್ತಾಗಲ್ವೇನ್ರಿ? ಸ್ವಲ್ಪ ನಮ್ಮ ಜೀವನ, ನಮ್ಮ ಸಂಸಾರ, ನಮ್ಮ ಮಕ್ಳ ಬಗ್ಗೆನು ಯೋಚನೆ ಮಾಡ್ಬೇಕಲ್ವೇನ್ರಿ?
ಸರಿ ಸರಿ, ನನಗೊಂದು ಸ್ವಲ್ಪ ಯೋಚನೆ ಮಾಡಕ್ಕೆ ಟೈಮ್ ಕೊಟ್ಟು ನೀನು ಒಳಗಡೆ ಹೋಗ್ತೀಯಾ?
ಅಯ್ಯೋ, ಅಷ್ಟಕ್ಕೆ ಯಾಕೆ ಫೀಲ್ ಮಾಡ್ತೀರಾ? ಸ್ಟ್ರಾಂಗ್ ಕಾಫಿ ಮಾಡ್ತೀನಿ, ನಿಧಾನಕ್ಕೆ ಯೋಚನೆ ಮಾಡಿ. ಬಾಯ್ ಚಿನ್ನ.
ಸರಿ ಆಯ್ತು, ಹೋಗೆ.